ಕಲ್ಯಾಣ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳಿಗೆ ಸರ್ಕಾರ ರಾಜ್ಯ ಮಟ್ಟದ ನಿಗಮ ಮಂಡಳಿ ಸ್ಥಾನ ನೀಡಬೇಕು ಎಂದು ಯಾದಗಿರಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿನೋದ್ ಮಾಲಿ ಪಾಟೀಲ್ ತಿಳಿಸಿದರು. ಈ ಕುರಿತು ಮಾತನಾಡಿದ ಅವರು, ನಿಗಮ ಮಂಡಳಿ ಸ್ಥಾನವನ್ನ ಕೇವಲ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೀಮಿತ ಮಾಡಿ ಸ್ಥಾನ ನೀಡದೆ ರಾಜ್ಯ ಮಟ್ಟದ ನಿಗಮ ಮಂಡಳಿ ಸ್ಥಾನ ನೀಡಬೇಕೆಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಕಲ್ಯಾಣ ಕರ್ನಾಟಕ ಭಾಗದ ಕುರುಬ ಸಮಾಜದ ಶಾಸಕರಿಗೆ ಸೂಕ್ತ ಸ್ಥಾನಮಾನ ನೀಡಬೇಕು. ಸಚಿವ ಶರಣಬಸಪ್ಪ ಗೌಡ್ ದರ್ಶನಾಪುರ್, ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರು ಕಾಳಜಿ ವಹಿಸಿ ದೋರನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಿ ಮೇಲ್ದರ್ಜೆಗೆ ಏರಿಸಿದ್ದಕ್ಕೆ ವಿನೋದ್ ಮಾಲಿ ಪಾಟೀಲ್ ಧನ್ಯವಾದಗಳನ್ನು ತಿಳಿಸಿದರು.
ನಮ್ಮ ಪಕ್ಷದ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ಅವರು ಹಾಗೂ ವಿಶೇಷವಾಗಿ ಶರಣಬಸಪ್ಪ ಅಣ್ಣ ದರ್ಶನಾಪುರ ಅವರು, ನಮ್ಮ ಯಾದಗಿರಿ ಉಸ್ತುವಾರಿ ಸಚಿವರು, ಅವರ ಪ್ರಯತ್ನಕ್ಕಾಗಿ ನಮ್ಮ ದೋರ್ನಹಳ್ಳಿ ಜಿಲ್ಲಾ ಪಂಚಾಯತ್ ಅಥವಾ ಗ್ರಾಮ ಪಂಚಾಯತ್ ಇದ್ದಿದ್ದು ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ. ಅದ್ರ ಸಲುವಾಗಿ ನಾನು ನಮ್ಮ ಊರಿನ ಪರವಾಗಿ, ನನ್ನ ಜನರ ಪರವಾಗಿ ನಾನು ತುಂಬ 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 ಕೃತಜ್ಞತೆ ವ್ಯಕ್ತಪಡ್ತೀನಿ. ಯಾಕಂತಂದರೆ ಸಾಕಷ್ಟು ಅಭಿವೃದ್ಧಿ ಕೆಲಸ ನಮ್ಮ ದೋರ್ನಹಳ್ಳಿಯಲ್ಲಿ ಆಗವದಾವ. ದೋರ್ನಹಳ್ಳಿ ಯಾವಾಗಲೂ ಶಹಾಪುರ ತಾಲೂಕು ಇದ್ರೂ ಯಾದಗಿರಿ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಯಾವಾಗಲೂ ನಮ್ಮ ದೋರ್ನಹಳ್ಳಿಗೆ ಮಲ್ತಾಯಿ ಮಕ್ಕಳು ಅಂದಂಗೆ ಧೋರಣೆ ಆಯಿತು. ಮಾತ್ರ ಈಗ ಪಟ್ಟಣ ಪಂಚಾಯತಿ ಆಗಿದ್ಲಿಂತ ಹಿಡಿದು ಸಾಕಷ್ಟು ಅಭಿವೃದ್ಧಿ ಆಗೋದು ಆಸೆ. ಮತ್ತು ನಮಗೆ ಮಲ್ಲಯ್ಯನ ಕೃಪೆಲಿಂತ ನಮ್ಮ ಸಚಿವರು ಶರಣಬಸಪ್ಪಣ್ಣ ದರ್ಶನಾಪುರ ಅವ್ರ ಮ್ಯಾಗ ಮತ್ತು ನಮ್ಮ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು ಅವ್ರ ಮೇಲೆ ನಂಬಿಕೆ ಇದೆ. ಈಗ ಹೆಂಗೆ ಪಟ್ಟಣ ಪಂಚಾಯತಿ ಮಾಡಿದಾರೆ, ಮುಂದೆ ಪಟ್ಟಣ ಪಂಚಾಯತಿ ಮುಖಾಂತರ ನಮ್ಮ ದೋರ್ನಹಳ್ಳಿದು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಅದು ಮೂಲಭೂತ ಸೌಕರ್ಯ ಇರಲಿ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ನಮ್ಮ ದೋರ್ನಹಳ್ಳಿ ಅಭಿವೃದ್ಧಿ ಕಾಣಿಸ್ತದೆ ಅಂತ ಒಂದು ಒಂದು ಅನಿಸಿಕೆ ಮತ್ತು ಆಸೆ. ಮತ್ತು ಮೈಲಾರಲಿಂಗ ಮಲ್ಲಯ್ಯನ ಕೃಪೆಯಿಂದ ಇದ್ರ ಸಲುವಾಗಿಯೇ ನಾ ಇನ್ನೊಂದು ಸರ್ತಿ ಅವ್ರಿಗೆ ತುಂಬ ಹೃದಯದ ಕೃತಜ್ಞತೆ ವ್ಯಕ್ತಪಡ್ತೀನಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.